ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಲ್ಲಿ ಹೋದರು ಜಗದೀಪ್ ಧನಕರ್? ಸುದ್ದಿಯೇ ಇಲ್ಲ. ಮಧ್ಯೆ ಕಪಿಲ್ ಸಿಬಲ್ ಅವರು ಒಂದು ಸುದ್ದಿಯನ್ನು ಎಲ್ಲ ಕಡೆ ಹರಿಬಿಟ್ಟಿದ್ರು. ಅದೇನಪ್ಪ ಅಂದರೆ, ಈ ಜಗದೀಪ್ ಧನಕರ್ ಅವರಿಗೆ ಹೌಸ್ ಇಂಪ್ರಿಸನ್ಮೆಂಟ್ ರೀತಿ ಮಾಡಿದ್ದಾರೆ. ಅಂದರೆ ಅವರಿಗೆ ಗೃಹಬಂಧನ ಮಾಡಲಾಗಿದೆ. ಹೊರಗಡೆಯಲ್ಲಿ ಅವರು ಯಾರನ್ನೂ ಸಂಪರ್ಕ ಮಾಡಲಾರದ ಹಾಗೆ ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರ ಅವರಿಗೆ ತಾಕೀತು ಮಾಡಿದೆ. ಹೀಗಾಗಿ ಅವರು ಜನರನ್ನು ಭೇಟಿ ಆಗ್ತಾ ಇಲ್ಲ. ಹೊರಗಡೆ ಬಂದವರು ಮಾತಾಡಿದರೆ ಇವರ ಬಣ್ಣ ಬಯಲಾಗತ್ತೆ NDAದು. ಅದಕ್ಕೋಸ್ಕರ ಜಗದೀಪ್ ಧನಕರ್ ಎಲ್ಲಿಯೂ ಹೊರಗಡೆ ಹೋಗಬಾರ್ದು, ಯಾವುದೇ ಫೋನ್ಗಳನ್ನು ರಿಸೀವ್ ಮಾಡಬಾರ್ದು, ಎಲ್ಲಿಯೂ ಕೂಡ ಸಂದರ್ಶನಗಳನ್ನು ಕೊಡಬಾರ್ದು. ಈ ರೀತಿಯಾಗಿ ಅವರಿಗೆ ನಿಬಂಧನೆಗಳನ್ನು ಹೇರಿ ಅವ್ರನ್ನ ಒಂದು ರೀತಿ ಅಬ್ಡಕ್ಷನ್ ಮಾಡಿದ್ದಾರೆ ಅಂತ, ಒತ್ತೆ ಇಟ್ಕೊಂಡಿದ್ದಾರೆ ಅನ್ನುವ ರೀತಿಯಲ್ಲಿ ಬಿಂಬಿಸಿದರು. ಅಷ್ಟೇ ಅಲ್ಲ, ಕೋರ್ಟ್ಗೆ ಹೋಗ್ತೀನಿ ಅಂತ ಹೆದರ್ಸಿದ್ರು, ಹೇಬಿಯಸ್ ಕಾರ್ಪಸ್ ಹಾಕ್ತೀನಿ ಅಂಥೇಳಿ. ಈ ಕಪಿಲ್ ಸಿಬಲ್ನಂಥ ಪ್ರಭೃತಿಗಳಿಗೆ ಏನಂತ ಹೇಳೋಣ? ಮತ್ತೆ ಯಾಕೆ ಇವತ್ತು ಜಗದೀಪ್ ಧನಕರ್ ಬಗ್ಗೆ ಮಾತಾಡ್ತಾ ಇದ್ದೀವಿ? ಜಗದೀಪ್ ಧನಕರ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀವಿ ಅಂದರೆ, ಈಗ 9ನೇ ತಾರೀಕು ಹೊಸ ಉಪರಾಷ್ಟ್ರಪತಿಯವರ ಚುನಾವಣೆ ಆಗುತ್ತೆ. ಅವತ್ತೇ ಫಲಿತಾಂಶ ಬರುತ್ತೆ. ಬಂದಾದಮೇಲೆ ಯಾರು ಗೆಲ್ತಾರೋ ಅವ್ರಿಗೆ ಕ್ವಾರ್ಟರ್ಸ್ ಬಿಟ್ಟು ಕೊಡಬೇಕಾಗತ್ತೆ. ಈಗ ಸದ್ಯಕ್ಕೆ ಅವರು VicePresidentEnclave ಅಂತ ಏನಿದೆ, ಆ ಎನ್ಕ್ಲೇವ್ನಲ್ಲಿ ಜಗದೀಪ್ ಧನಕರ್ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ನೋಡಿ, ಈ ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಇವರೆಲ್ಲ ರಿಟೈರ್ ಆದಮೇಲೆ ಅವ್ರಿಗೆ Type8 ಅನ್ನುವಂಥ ಬಂಗ್ಲೆಯನ್ನು ಕೊಡಲಾಗ್ತದೆ. ಭಾಳ ವಿಚಿತ್ರ ಏನಂದರೆ, ಒಂದು ಸಲ ಇವರ ಸರ್ವಿಸ್ ಮುಗಿದಾದ್ಮೇಲೆ ದಿಲ್ಲಿಯಲ್ಲಿ ಜೀವಮಾನ ಪರ್ಯಂತ ಒಂದೊಂದು ಬಂಗ್ಲೆ ಕೊಡ್ತಾ ಕೂತ್ರೆ ಇಡೀ ದಿಲ್ಲಿ ತುಂಬ ಈ 5-5 ವರ್ಷಕ್ಕೆ ಬಂದು ಹೋಗೋರು ಇವರು. ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ನಿವೃತ್ತ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿ, ಇವ್ರ ಕ್ವಾರ್ಟರ್ಸ್ಗಳೇ ಆಗಿ ಹೋಗ್ತವೆ ವಿನ ಬೇರೆ ಯಾರಿಗೂ ಅವಕಾಶವೇ ಇರೋದಿಲ್ಲ. ಅಂಥದ್ದೊಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಎರಡು ಭಾಳ ಅತಿರೇಕ ನಡೀತಾ ಇದೆ. ಒಂದು ಸಮಾಧಿಗಳು. ದಿಲ್ಲಿಯನ್ನು ನೀವು ಸಮಾಧಿ ನಗರಿ ಅನ್ಬೋದು. ಎಲ್ಲರ ಸಮಾಧಿಗಳು ಅಲ್ಲೇ ಇದ್ದಾವೆ. ನೀವು ದಿಲ್ಲಿಯ ಸೈಟ್ ಸೀಯಿಂಗ್ ಅಂತ ಹೋದರೆ ಬರೀ ಸಮಾಧಿಗಳನ್ನೇ ತೋರಿಸ್ಕೊಂಡು ಓಡಾಡ್ತಾರೆ ವಿನ ಬೇರೆ ಏನು ನೋಡ್ಲಿಕ್ಕೆ ನಿಮ್ಗೆ ಸಿಗೋದೇ ಇಲ್ಲ. ತಿರ್ಗಾ ಮುರ್ಗಾ ಮತ್ತೆ ಕರೋಲ್ ಬಾಗು, ಮಾರ್ಕೆಟು, ಅಲ್ಲಿ ಇಲ್ಲಿ ಲಾಜ್ಪತ್ ನಗರ ಓಡಾಡಿಸ್ತಾರೆ. ಹಾಗೆ ನಾಳೆ ಹೇಗಾಗತ್ತೆ ಅಂತಂದರೆ, ಈ ಎಲ್ಲ ನಿವೃತ್ತರೇನಿದ್ದಾರೆ ಅವರೆಲ್ಲರೂ ಕೂಡ ದಿಲ್ಲಿಯಲ್ಲಿ ವಾಸ ಮಾಡಿ ನೋಡಿ. ಮಜಾ ಅಂದರೆ ಇವರು ಈ ಸ್ಥಾನಕ್ಕೆ ಬರೋದು ಯಾವಾಗ? 65-70 ವರ್ಷ ಆದಾಗ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸ್ತಾರೆ. ಅದಾದಮೇಲೆ ಇರೋವರೆಗೂ ಅವ್ರಿಗೆ ಕ್ವಾರ್ಟರ್ಸು ಅಂತ ಹೇಳೋದಾದರೆ ಎಷ್ಟು ಮಟ್ಟಿಗೆ ಸರಿ, ಸಮರ್ಥನೀಯವ ಅಂತ ಆಲೋಚನೆ ಮಾಡಬೇಕು. ಇರಲಿ, ಆ ವಿಷಯವನ್ನು ಆಮೇಲೆ ಮಾತಾಡೋಣ. ಈಗ ವಿಷಯ ಬಂದದ್ದೇನಪ್ಪ ಅಂತಂದರೆ, ಈ ಜಗದೀಪ್ ಧನಕರ್ ಇದೇ ನಿವಾಸವನ್ನು ಮುಂದುವರಿಸಿದ್ದೇ ಆದರೆ ಆಯ್ಕೆಯಾಗಿ ಬರುವಂಥ ಮುಂದಿನ ಉಪರಾಷ್ಟ್ರಪತಿಯವರ ಕ್ವಾರ್ಟರ್ಸ್ನ ಕತೆ ಏನು?
ಅದಕ್ಕೆ ವಸತಿ ಸಚಿವಾಲಯ ಅಂತ ಅದಕ್ಕೆ ಒಂದು ಸಚಿವಾಲಯವನ್ನು ಇಟ್ಟಿದ್ದಾರೆ. ಆ ಸಚಿವಾಲಯದ ಕೆಲಸ ಏನಪ್ಪ ಅಂದರೆ, ಈ ರೀತಿ ಯಾರು ಉಪರಾಷ್ಟ್ರಪತಿಗಳಿರ್ತಾರೋ ಅವರಿಗೆ ಎರಡು ಆಪ್ಷನ್ಗಳನ್ನು ಕೊಡಲಾಗುತ್ತೆ. ಒಂದಷ್ಟು ಟೈಪ್ 8ನ ಬಂಗ್ಲೆಗಳನ್ನು ತೋರಿಸ್ತಾರೆ, ಇದರಲ್ಲಿ ನಿಮ್ಗೆ ಯಾವುದು ಯೋಗ್ಯ ಅನ್ಸತ್ತೆ ಹೇಳಿ ಅಂತ. ಅವರು ಯಾವುದನ್ನೋ ಒಂದು ಮಾರ್ಕ್ ಮಾಡ್ತಾರೆ. ಮಾರ್ಕ್ ಮಾಡಿದ್ದನ್ನು ಅದಕ್ಕೆ ಪೀಠೋಪಕರಣ ಎಲ್ಲವನ್ನು ಕೊಟ್ಟು ಆ ಬಂಗ್ಲೆಯನ್ನು ಅವ್ರಿಗೆ ಮೀಸಲಿರಿಸ್ತಾರೆ. ಇಲ್ಲ ನಾವು ವಾಪಸ್ ಊರಿಗೆ ಹೋಗ್ತೀನಿ ಅನ್ನೋರು ಇರ್ತಾರೆ. ಆ ಊರಿಗೆ ಹೋಗ್ತೀನಿ ಅನ್ನೋರಿಗೆ ಯಾವ ಊರಿನಲ್ಲಿ ಅವರು ವಾಸ ಮಾಡ್ತಿರ್ತಾರೋ ಆ ಊರಿನಲ್ಲಿ ಆ ಉಪರಾಷ್ಟ್ರಪತಿ ಅಥವಾ ಆ ನಿವೃತ್ತ ಪ್ರಧಾನಿ ಅಥವಾ ಮಾಜಿ ಪ್ರಧಾನಿ ಅಥವಾ ಆ ಮಾಜಿ ರಾಷ್ಟ್ರಪತಿ ಹೇಳುವ ಜಾಗದಲ್ಲಿ, ಅಂದರೆ ಅವೈಲಬಲ್ ಇರುವಂಥ ಜಾಗದಲ್ಲಿ 2 ಎಕರೆ ಭೂಮಿಯನ್ನು ಕೊಡಲಾಗುತ್ತೆ, ಜಮೀನನ್ನು. ಅಲ್ಲಿ ಅವರು ತಮಗೆ ಹೇಗೆ ಬೇಕೋ ಹಾಗೆ ಮನೆ ಕಟ್ಕೋಬೇಕು. ಈ ಜಗದೀಪ್ ಧನ್ಕಡು ರಾಜಸ್ಥಾನದ ಹಿನ್ನೆಲೆಯಲ್ಲಿ ಬಂದವರು. ಅವರು ಇಲ್ಲಿವರೆಗೂ ಯಾವುದೇ ಅಪ್ಲಿಕೇಶನ್ ಹಾಕಿಲ್ಲ. ನಾನು ನಮ್ಮ ಊರಿಗೆ ಹೋಗ್ಬಿಡ್ತೀನಿ, ನಮ್ಮ ಆನ್ಸಿಸ್ಟರ್ಸ್ ಪ್ಲೇಸ್ ಹೋಗ್ತೀನಿ, ಅಲ್ಲಿ ಹೋಗಿ ನಾನು ಮನೆ ಮಾಡ್ಕೋತೀನಿ ಅಂತ ಎಲ್ಲೂ ಹೇಳಿಲ್ಲ. ಅದಾದಮೇಲೆ ಇಲ್ಲಿ ತಾನು ಬಂಗ್ಲೆಯನ್ನು ಖಾಲಿ ಮಾಡಬೇಕು, ಇಲ್ಲಿವರೆಗೂ ನಿವಾಸವನ್ನು ಖಾಲಿ ಮಾಡಿಲ್ಲ. ನೋಡಿ, ಬಹಳಷ್ಟು ಜನರ ಸಮಸ್ಯೆ ಏನಪ್ಪ ಅಂದರೆ, ಈ ಸರ್ಕಾರಿ ಬಂಗಲೆಗೋಸ್ಕರ ಏನು ಬೇಕಾದರೂ ತ್ಯಾಗ ಮಾಡಲಿಕ್ಕೆ ಸಿದ್ಧರಿರ್ತಾರೆ, ವಿಶೇಷವಾಗಿ ರಾಜಕಾರಣಿಗಳು. ನಿಮಗೆ ಈ ಹಿಂದೆ MehboobaMufti ಕತೆ ಹೇಳಿದ್ದೆ, ಕಾಶ್ಮೀರದಲ್ಲಿ ಯಾವ ರೀತಿ ಈಕೆ ಸರ್ಕಾರಿ ಬಂಗಲೆಯನ್ನು ತನ್ನ ಅಧಿಕೃತ ನಿವಾಸವನ್ನು ಮಾಡ್ಕೊಂಡಿದ್ದಾರೆ, ಯಾವುದೇ ಸಂವಿಧಾನಿಕ ಹುದ್ದೆ ಇಲ್ಲ. ಅಷ್ಟೇ ಅಲ್ಲ, ಬಾಡಿಗೆ ಕಟ್ಟು ಅಂದರೆ ಬಾಡಿಗೆನೂ ಕಟ್ತಾ ಇಲ್ಲ, ಉಳಿದ ಯಾವುದೇ ಫೆಸಿಲಿಟಿ ಅದು ದುಡ್ಡನ್ನು ಕಟ್ತಾ ಇಲ್ಲ, ನೋಟಿಸ್ ಕೊಟ್ಟರು ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೆ. ಇವರು ರಾಜಕಾರಣಿಗಳಾಯ್ತು. ಇನ್ನು ಮಾಜಿ ಇವರಿದಾರಲ್ಲ, ಯಾರು Chief Justice of India DY Chandrachud ಅವರು ಕೂಡ ಇದೇ ರೀತಿ ವಿವಾದಕ್ಕೆ ಒಳಗಾದಂಥ ಮನುಷ್ಯ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ತಾವಿರುವಂಥ ನಿವಾಸ ಏನಿದೆ ಅದನ್ನು 6 ತಿಂಗಳ ಒಳಗಡೆ ಖಾಲಿ ಮಾಡಬೇಕು ಅಂತ ಒಂದು ಕಾಯ್ದೆ ಇದೆ. ಇವರು ಖಾಲಿನೇ ಮಾಡಲಿಲ್ಲ. ಯಾಕೆ ಅಂತ ಕೇಳಿದರೆ, ಇಲ್ಲ ನನಗೆ ಬುದ್ಧಿಮಾಂದ್ಯ ಮಗು ಇದೆ ಮನೆಯಲ್ಲಿ, ಅವ್ರನ್ನ ನಾವು ನೋಡ್ಕೋಬೇಕು ಆ ಮಕ್ಕಳನ್ನ, ಅವ್ರಿಗೋಸ್ಕರ ನಾನು ಆ ವೈದ್ಯಕೀಯ ನೆರವಿಗಾಗಿ ನಾನು ಬೇರೆ ಪ್ರದೇಶಕ್ಕೆ ಹೋಗ್ಬಿಟ್ರೆ ಅವ್ರಿಗೆ ತೊಂದರೆ ಆಗುತ್ತೆ, ಆದ್ದರಿಂದ ಈ ನಿವಾಸದಲ್ಲಿದ್ದೀನಿ, ಬಾಡಿಗೆ ಕಟ್ತೀನಿ. ಅಲ್ಲ ಸ್ವಾಮಿ, ನೀವು ಬಾಡಿಗೆಯನ್ನು ಕಟ್ಟಬಹುದು, ಶುಲ್ಕವನ್ನು ಕಟ್ಟಬಹುದು, ಮುಂದೆ ಬಂದಂಥ ಚೀಫ್ ಜಸ್ಟಿಸ್ ಏನು ಮಾಡ್ಬೇಕಂಗಾರೆ? ಅವ್ರಿಗೂ ಒಂದು ನಿವಾಸ ಅಂತ ಬೇಕಲ್ವಾ? ಇದನ್ನು ಒಬ್ಬ ಚೀಫ್ ಜಸ್ಟಿಸ್ಸು ಆಲೋಚನೆ ಮಾಡದೆ ಹೋದರೆ ನ್ಯಾಯವನ್ನು ಕೊಡುವಂಥ ವ್ಯಕ್ತಿಗಳು ಇವರು, ದೇಶಕ್ಕೆ ನ್ಯಾಯ ಹೇಳೋರು, ಇವರೇ ಈ ರೀತಿಯಾದಂಥ ಅರಸೊತ್ತಿಗೆಯನ್ನು ಮಾಡಿಕೊಂಡ್ರೆ ಹೆಂಗೆ? ಇದಕ್ಕೆ ತದ್ವಿರುದ್ಧವಾದ ವ್ಯಕ್ತಿಗಳು ಇರ್ತಾರೆ. ಉದಾಹರಣೆಗೆ 1975ರಲ್ಲಿ ಇಂದಿರಾ ಗಾಂಧಿಯವರು ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಯಾರು, HNBahugun ಅಂತೇನೆ, ಹೇಮಾವತಿ ನಂದನ್ ಬಹುಗುಣ, ನೀನು ರಾಜೀನಾಮೆ ಕೊಡು ಅಂತ ಇಂದಿರಾ ಗಾಂಧಿ ಹೇಳ್ತಾರೆ. ಆ ಮನುಷ್ಯ ಎಂಥ ವ್ಯಕ್ತಿ ಅಂದ್ರೆ ದಿಲ್ಲಿಗೆ ಬರ್ತಾರೆ, ಇಂದಿರಾ ಗಾಂಧಿನ ಭೇಟಿ ಆಗ್ತಾರೆ, ರಾಜೀನಾಮೆ ಕೊಡು ಅಂದ್ಕೋ ರಾಜೀನಾಮೆ ಕೊಡು, ಸೀದಾ ಲಖನೌಗೆ ಬರ್ತಾರೆ. ದಿಲ್ಲಿಯಿಂದ ಲಖನೌಗೆ ಬಂದು ರಾಜೀನಾಮೆಯನ್ನು ರಾಜ್ಯಪಾಲರಿಗೆ ಕೈ ಕೊಟ್ಟು ಅಲ್ಲಿಯೇ ತನ್ನ ಕಾರ್ ಕೀ, ಯಾವ ಮುಖ್ಯಮಂತ್ರಿಗಿರುವಂಥ ಕಾನ್ವಾಯ್ ಏನಿದೆ ಅದರದ್ದೆಲ್ಲ ಕಾರ್ ಕೀಗಳನ್ನು ಕೊಡಿಸಿ ತಾನು ಒಂದು ರಿಕ್ಷಾ ಹಿಡ್ಕೊಂಡು ತನ್ನ ಮುಖ್ಯಮಂತ್ರಿ ನಿವಾಸಕ್ಕೆ ಬರ್ತಾರೆ. ನಿವಾಸಕ್ಕೆ ಬಂದವರೇ ಒಂದು ಲಗೇಜ್ ಗಾಡಿ ಮಾಡ್ತಾರೆ. ಮಾಡಿ ಎಲ್ಲ ಲಗೇಜನ್ನು ಅದರಲ್ಲಿ ಹಾಕ್ಕೊಂಡು ಆಟೋದಲ್ಲಿ ತಮ್ಮ ನಿವಾಸಕ್ಕೆ, ಇನ್ನೊಂದು ಖಾಸಗಿ ನಿವಾಸಕ್ಕೆ ಬಾಡಿಗೆ ಮನೆಗೆ ಹೋಗ್ತಾರೆ. ಹೇಮಾವತಿ ನಂದನ್ ಬಹುಗುಣ, ಪ್ರಯಾಗರಾಜ್ನಲ್ಲಿ ಅವ್ರ ಮನೆ HNBahugun ಅಂತ ಇತ್ತು. ಅದೇ ರೀತಿ ಸುಷ್ಮಾ ಸ್ವರಾಜ್ ತಮ್ಮ ಸ್ಥಾನ ಮುಗಿದ ತಕ್ಷಣ ಖಾಲಿ ಮಾಡಿದ್ರು. ಅಷ್ಟು ದೂರ ಹೋಗಬೇಡಿ, ನಮ್ಮ ಅಬ್ದುಲ್ ಕಲಾಂ ಅವರು ತಮ್ಮ ರಾಷ್ಟ್ರಪತಿ ಹುದ್ದೆ ಮುಗಿದ ತಕ್ಷಣ ಕ್ಷಣಾರ್ಧದಲ್ಲಿ ಅವತ್ತಿಂದ ಅವತ್ತೇ ಒಂದು ಸೂಟ್ ಕೇಸ್ ತಗೋತಾರೆ, ಬ್ರೀಫ್ ಕೇಸು ತೊಗೊಂಡು ತಮ್ಮನ್ನು ಬರುವಾಗ ತಂದಂಥ 4 ಬಟ್ಟೆಗಳನ್ನು ಹಾಕೋತಾರೆ, ಒಂದಷ್ಟು ಬುಕ್ಸ್ಗಳಿರ್ತಾವರು, ಆ ಬುಕ್ಸ್ಗಳನ್ನು ಎತ್ಕೋತಾರೆ, ತೊಗೊಂಡು ಅಲ್ಲಿಂದ ಹೊರಡ್ತಾರೆ. ಎಲ್ಲರೂ ಕೇಳ್ತಾರೆ ಅವ್ರಿಗೆ, ಅಲ್ಲ ಸ್ವಾಮಿ ನಿಮ್ಗೆ ಇಷ್ಟೊಂದು ಗಿಫ್ಟ್ಗಳು ಬಂದಿದ್ದಾವೆ, ಇಷ್ಟೊಂದು ವೇಷಭೂಷಣಗಳಿದ್ದಾವೆ, ಇವೆಲ್ಲವನ್ನು ನಿಮಗೋಸ್ಕರ ಸ್ಟಿಚ್ ಮಾಡಿದ್ವು, ಒಳ್ಳೊಳ್ಳೆ ಸಫಾರಿಗಳಿದ್ದಾವೆ, ಕೋಟ್ಗಳಿದ್ದಾವೆ, ಇವನ್ನ ಏನು ಮಾಡ್ಬೇಕು, ವೇಸ್ಟ್ ಆಗಿಬಿಡ್ತವೆ, ಎಲ್ಲ ತೊಗೊಳ್ಳಿ ಅಂತ. ಇದ್ಯಾವುದು ನಂದಲ್ಲ, ಅದು ರಾಷ್ಟ್ರಪತಿದು, ನಂದು ಅಂತ ಇರೋದು ಇದೊಂದು ಬ್ರೀಫ್ ಕೇಸು, ಒಂದಷ್ಟು ಬುಕ್ಸು, ರಾಷ್ಟ್ರಪತಿ ನಾನು ತೊಗೊಂಡು ಹೋಗ್ಲಿಕ್ಕಾಗಲ್ಲ, ನಾನು ಇಷ್ಟೇ ತೊಗೊಂಡು ಹೋಗ್ತೀನಿ ಅಂತ ಹೊರಟು ಹೋಗ್ತಾರೆ. ಇಂಥ ಮಹಾಮಹಿಮರು ಕೂಡ ಇದೇ ನಾಡಿನಲ್ಲಿದ್ದಾರೆ. ಅದೇ ಭಾರತ ದೇಶದಲ್ಲಿ ತನ್ನ ಹುದ್ದೆಗೋಸ್ಕರ ಯಾವ ಒಂದು ನಿವಾಸವನ್ನು ತೆಗೆದುಕೊಳ್ಳಿಕ್ಕೋಸ್ಕರ ಯಾವ ರೀತಿಯ ತ್ಯಾಗ ಮಾಡಲಿಕ್ಕೆ, ಅಂಥ ನೈತಿಕತೆಯನ್ನು ಬಿಡಲಿಕ್ಕೆ ಕೂಡ ಸಿದ್ಧರಾದಂತಿರ್ತಾರೆ. ಮೊನ್ನೆ ಒಂದು ಉದಾಹರಣೆ ಹೇಳಿದ್ದೆ ನಿಮಗೆ, ಅರವಿಂದ್ ಕೇಜ್ರಿವಾಲ್ದು. ಅರವಿಂದ್ ಕೇಜ್ರಿವಾಲ್ ಇಡೀ ರಾಜಕೀಯವನ್ನು ಹೇಳಿದ್ದೇನಪ್ಪ ಅಂತಂದರೆ, ನಾನು ನನ್ನ 2 ಬೆಡ್ರೂಮ್ ಹೌಸ್ನಲ್ಲಿರ್ತೀನಿ, ನನಗೇನು ಸರ್ಕಾರಿ ನಿವಾಸ ಬೇಡ ಅಂತ ರಾಜಕಾರಣಕ್ಕೆ ಬಂದ ಮನುಷ್ಯ. ಈಗ ನನ್ನದು ರಾಷ್ಟ್ರೀಯ ಪಕ್ಷ, ನಾನದರ ರಾಷ್ಟ್ರೀಯ ಸಂಯೋಜಕ. ರಾಷ್ಟ್ರೀಯ ಸಂಯೋಜಕ ಅಂತಂದರೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಮಾನ ಇರುವಂಥ ಹುದ್ದೆ ಅದು. ನನಗೊಂದು ಸರ್ಕಾರಿ ಬಂಗ್ಲೆಯನ್ನು ಕೊಡಬೇಕು, ನಾನು ಸರ್ಕಾರಕ್ಕೆ ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ಆದರೆ ಇಲ್ಲಿವರೆಗೂ ಸರ್ಕಾರ ನಂಗೆ ಅಲಾಟ್ ಮಾಡಿಲ್ಲ, ಅಲಾಟ್ ಮಾಡಿಸಿ ಅಂತ ಹೈಕೋರ್ಟ್ಗೆ ನಿರ್ದೇಶನ ಕೊಡಲಿಕ್ಕೆ ಅಪ್ಲಿಕೇಶನ್ ಹಾಕಿದ್ದಾರೆ. ಇಂಥವರು ಇರ್ತಾರೆ. ಈಗ ಪ್ರಶ್ನೆ ಬರೋದು 9ನೇ ತಾರೀಕು. 9ನೇ ತಾರೀಕು ಜಗದೀಪ್ ಧನಕರ್ ನಿವಾಸವನ್ನು ಅಷ್ಟು ಸುಲಭಕ್ಕೆ ಬಿಡೋ ವ್ಯಕ್ತಿ ಅಲ್ಲ, ನಿಮ್ಗೆ ಗೊತ್ತಿರುವಂಥ ವಿಚಾರ. ಹಾಗೆ ಆಗದೇ ಇದ್ದಾಗ ಹೊಸ ರಾಷ್ಟ್ರಪತಿಗೆ ನಿವಾಸವನ್ನು ಕೊಡಬೇಕು ಅಂತ ಇದ್ದಾಗ, ಈಗಾಗಲೇ ಅವರಿಗೆ ನಿವಾಸವನ್ನು ತೋರಿಸಿ ಆಗಿದೆ. ಯಾರಿಗೆ? ಜಗದೀಪ್ ಧನ್ಖಡ್ಗೆ ಆಲ್ಟರ್ನೇಟಿವ್ ಮನೆಯನ್ನು ಒಂದು Type8 Bungalow ನಂಬರ್ 34 ಅಂತ ಒಂದು ಬಂಗ್ಲೆಯನ್ನು ತೋರಿಸಾಗಿದೆ. ಅಲ್ಲಿಗೆ ಅವರು ಶಿಫ್ಟ್ ಮಾಡ್ಕೋಬೇಕು, 9ನೇ ತಾರೀಕು ಒಳಗಡೆ ಶಿಫ್ಟ್ ಮಾಡ್ಕೋಬೇಕು. ಮಾಡ್ಕೊಳ್ಳದೆ ಹೋದರೆ, ಅಲ್ಲೇ ಉಳ್ಕೊಂಡ್ರೆ ಅವ್ರು ಖಾಲಿ ಮಾಡುವಂಥ ಸರ್ಕಾರ ಕೇಳುತ್ತೆ. ಸರ್ಕಾರ ಕೇಳಿದ ತಕ್ಷಣ ವಿಪಕ್ಷದವ್ರು ಏನಂತಾರೆ, ಜಗದೀಪ್ ಧನ್ಖಡ್ ಅವರನ್ನ ಬೀದಿಗೆ ಹಾಕಿದ್ದಾರೆ ನರೇಂದ್ರ ಮೋದಿ ಅಂತ ದೊಡ್ಡದಾಗಿ ಸುದ್ದಿ ಮಾಡ್ತಾರೆ. ಇದು ಈ ದೇಶದಲ್ಲಿ ನಡೆಯುವಂಥ ರಾಜಕಾರಣ. ಏನಾಗತ್ತೆ 9ನೇ ತಾರೀಕಿಗೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.